ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಕಪ್ಪು ಪಟ್ಟಿ ಧರಿಸಿ ಒಂದು ದಿನದ ಧರಣಿ ಸತ್ಯಾಗ್ರಹ ಮೂಲಕ ಮನವಿ ಅರ್ಪಣೆ ಮಾಡ್ತಾ ಇದ್ದೀವಿ. ಈ ಮೂಲಕ ದಿನಾಂಕ ಒಂದು ಏಳು ಇಪ್ಪತ್ತು.
ಸರ್, ನನ್ನ ಹೆಸರು ಗೋಪಿಕೃಷ್ಣನ್ ಜಿ ಎಂ ಅಂತ. ನಮ್ಮ ಪಲ್ಲವಿ ಮಣಿ ಸರು ಮತ್ತು ನಮ್ಮ ಫ್ರೆಂಡ್ಸ್ ಮುನಿರಾಜು ಅಂತ. ಇವತ್ತು ನಾವು ಹಿರಿಯ ನಾಗರಿಕ ದಿನಾಚರಣೆ. ಇವತ್ತೇ ನಾವು ಈ ಒಂದು ಧರಣಿಯನ್ನು ಕೈಗೊಳ್ಳೋ ಕಾರಣ ಇದೆ. ಯಾಕಂದ್ರೆ ನಮಗೂ ಅರವತ್ತು ವರ್ಷ ಮೇಲ್ಪಟ್ಟಿದೆ. ಮತ್ತು ಹಾಗಾಗಿ ನಾವು ರೀಸೆಂಟಾಗಿ ಸರ್ಕಾರಿ ನೌಕರಿಯನ್ನು ನಾವೆಲ್ಲ ನಾವೆಲ್ಲ ನಿವೃತ್ತಿಯನ್ನು ಹೊಂದಿದ್ದೀವಿ. ಕೇವಲ ಒಂದು ದಿನದಲ್ಲಿ ಮಾತ್ರ ನಮಗೆ ಲಕ್ಷಾನುಗಟ್ಟಲೆ ಹಣ ಇವತ್ತು ಏಳನೇ ಕಮಿಷನ್ ನಮ್ಗೆ ಲಾಸ್ ಆಗ್ತಿದೆ. ಅದಕ್ಕೋಸ್ಕರವಾಗಿ ನಾವು ನಮ್ಮ ಬೇಡಿಕೆಗಳನ್ನು ಪೂರೈಸುವ ಕಾರಣ ಕಾರಣಕ್ಕಾಗಿ ನಾವೇನು ಮಾಡ್ತೀವಿ, ಇವತ್ತು ಧರಣಿಯನ್ನು ಹಮ್ಮಿಕೊಳ್ತಿದ್ದೀವಿ. ಯಾಕಂದರೆ ಸರ್ಕಾರ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಏಳನೇ ವೇತನ ಕೊಡಬೇಕಾಗಿತ್ತು, ಇಲ್ಲವೇ ಜುಲೈ ಒಂದರಿಂದ ಕೊಡಬೇಕಾಗಿತ್ತು. ಹಾಗಾಗಿ ಏನಾಗುತ್ತೆ, ಸೆಪ್ಟೆಂಬರ್ ತಿಂಗಳಿಂದ ಕೊಟ್ಟಿದ್ದಾರೆ, ಆಗಸ್ಟಿಂದ ಕೊಟ್ಟಿದ್ದಾರೆ, ಸಾರಿ ಆಗಸ್ಟಿಂದ ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಏನಾಗುತ್ತೆ, ನಮ್ಗೆ ಸುಮಾರು ಒಂದು ಎಂಟರಿಂದ ಇಪ್ಪತ್ತು ಲಕ್ಷ ತನಕ ನಮ್ಗೆ ಲಾಸ್ ಆಗ್ತಿದೆ. ಅದಕ್ಕೋಸ್ಕರವಾಗಿ ನಮ್ಮ ಬೇಡಿಕೆಗಳನ್ನು ಪೂರೈಸುವ ಕಾರಣಕ್ಕಾಗಿ ಧರಣಿ ಮಾಡ್ತಿದ್ದೀವಿ. ಹಿಂದೆ ಆರನೇ ವೇತನ ಆರನೇ ವೇತನ ಆಯೋಗದಲ್ಲಿ ಇದರ ಡಿ ಸಿ ಆರ್ ಜಿ ಕಮ್ಯುಟೇಷನ್ ಮತ್ತು ಇ ಎಲ್ ಸಂಬಂಧಪಟ್ಟ ಎಲ್ಲ ರೀತಿಯ ಸೌಲಭ್ಯ ಕೊಟ್ಟಿತ್ತು. ಆದರೆ ಏಳನೇ ವೇತನ ಆಯೋಗದಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗ ಅವಧಿಯಲ್ಲಿ ಯಾರು ನಿವೃತ್ತಿ ಹೊಂದಿದ್ದಾರೆ ಅವ್ರಿಗೂ ಸುಮಾರು ಲಕ್ಷಾನುಗಟ್ಟಲೆ ಹಣ ಲಾಸ್ ಆಗ್ತಿದೆ. ಅದಕ್ಕೋಸ್ಕರವಾಗಿ ಸರ್ಕಾರಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಎಲ್ಲ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿಯನ್ನು ಹೂಡಿ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗೆ ನಮ್ಮ ಮನವಿಯನ್ನು ಅರ್ಪಿಸಿದ್ದೀವಿ. ಅದೇ ರೀತಿಯಾಗಿ ಇವತ್ತು ನಾವು ಈ ಕೋಲಾರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿಯನ್ನು ಹೂಡಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಮನವಿಯನ್ನ ಅರ್ಪಣೆ ಮಾಡಿದ್ವಿ. ಇಷ್ಟು ನಮ್ಮ ಬೇಡಿಕೆಗಳು. ದಯವಿಟ್ಟು ಮಾಧ್ಯಮದ ನಮ್ಗೆ ಸಹಕರಿಸ ಬಗ್ಗೆ ನಾವು ಕೋರ್ಕೊಂತಿದ್ದೀವಿ.
ಎಲ್ಲಾ ನೌಕರಿಗೂ ಅನ್ಯಾಯ ಇದ್ರಲ್ಲ,
ಎಲ್ಲ ನಮ್ಮ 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 ಸ್ನೇಹಿತರು ಹೇಳ್ತಿದ್ರೆ ಎಲ್ಲಾ ಇಲಾಖೆಗೆ ಸಂಬಂಧಪಟ್ಟ ಹಾಗೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಹಿರಿಯ ನಾಗರಿಕ ವೇದಿಕೆ ಗೌರವ ಅಧ್ಯಕ್ಷರ ಸಭಾ ಪಲ್ಲವಿ ಮಣಿ ಸರ್ ಎರಡು ಮಾತು ಮಾತಾಡ್ತಾರೆ.
ಸರ್ಕಾರಿ ಶಿಕ್ಷಕರ ಇಲಾಖೆದಲ್ಲ, ಎಲ್ಲಾ ಇಲಾಖೆಯ ನೌಕರರು, ಎಲ್ಲಾ ಇಲಾಖೆಯ ಜಿಲ್ಲೆಯಲ್ಲಿ.
ಆತ್ಮೀಯರೇ, ನಮ್ಮ ಅಧ್ಯಕ್ಷರು ಹೇಳಿದಾಗೆ ಇದೇನು ದೊಡ್ಡ ವಿಚಾರ ಅಲ್ಲ ಸರ್ಕಾರಕ್ಕೆ. ಈ ಬೆರಳು ಕೊನೆ ಉಗುರು ಅಂತಾರಲ್ಲ ಹಂಗೆ ನಾವು ನೌಕರರು ತಾನೆ, ಸಪ್ರೇಟಾಗಿ ಏನಿಲ್ವಲ್ಲ. ಯಾವುದ್ಯಾವುದಕ್ಕೂ ಏನೇನೋ ಲೆಕ್ಕ ಇಲ್ದಂಗೆ ಖರ್ಚಾಗತ್ತೆ. ಅದು ಮಿನಿಸ್ಟರ್ದು ಆಗಿರ್ಬೋದು, ಎಮ್ ಎಲ್ ಎಗಳಾಗಿರ್ಬೋದು, ಬೇರೆ ಯಾವುದೋ ಒಂದು ಇದಕ್ಕಲ್ಲ, ಏನೇನೂ ಲೆಕ್ಕಕ್ಕಿಲ್ಲ ಇದನ್ನ. ಅದಕ್ಕೆ ಯಾಕೋ ಕಿವಿನಲ್ಲಿ ಹಾಕೊಂಡಿಲ್ಲ. ನಾವು ಹಂತ ಹಂತವಾಗಿ ಹೋರಾಟ ಮಾಡ್ತಾ ಇದ್ವಿ, ಶಾಂತಿ ರೀತಿಯಿಂದ ಹೋರಾಟ ಮಾಡ್ತಾ ಇದ್ವಿ. ಬಹುಶಃ ಈ ಕೂಗು ಸಂಬಂಧಪಟ್ಟವ್ರಿಗೆ ಕೇಳಿಸುತ್ತೆ. ಕೇಳಿಸ್ಬೇಕಂದ್ರೆ ನಿಮ್ಮ ಪಾತ್ರ ಬಹಳ ಇಂಪಾರ್ಟೆಂಟ್. ನಾವಿಲ್ಲಿ ಸಾವಿರ ಜನ ಸೇರ್ಕೊಳೋದೊಂದು, ನೀವು ಐದು ಜನ ಸೇರ್ಕೊಂಡು ಮಾಡೋದೊಂದೇ. ನೀವು ನಮ್ಮ ಜೊತೆಲಿ ಒಬ್ಬ ಸಹೋದರ ಸಹೋದರಿ ತಿಳ್ಕೊಂಡು ನಮ್ಮ ಕೂಗನ್ನ ಸರ್ಕಾರದ ಮಟ್ಟದಲ್ಲಿ ಮುಟ್ಟಿಸಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಪತ್ರಕರ್ತರ ಮಿತ್ರರನ್ನ ಕೇಳ್ಕೊಂತ ಇದೀನಿ. ಮತ್ತು ಈ ಒಂದು ಒಂದು ಸಣ್ಣ ಕೂಗಿಗೆ ಇಲ್ಲಿ ನೂರಾರು ಜನ ನಮ್ಮ ನಿವೃತ್ತ ನೌಕರರು ಬಂದು ಒಂದೇ ಕುಟುಂಬದ ಹಾಗೆ ಬಹಳ ಶಾಂತ ರೀತಿಯಿಂದ ಸಿಸ್ಟಮ್ಯಾಟಿಕ್ ಆಗಿ ನಮ್ಮ ಒಂದು ಹೋರಾಟವನ್ನು ಮಾಡಿದ್ವಿ. ಇದನ್ನು ಸಂಬಂಧಪಟ್ಟು ಅರ್ಥ ಅರ್ಥಕೊಂಡು ನಮಗೆ ನ್ಯಾಯ ದೊರೆಯುತ್ತೆ ಅಂತೇಳಿ ನಮಗೆ ನಂಬಿಕೆ ಇದೆ. ವಂದನೆಗಳು, ನಮಸ್ಕಾರ.